ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಸೊ ನಾವಿವತ್ತು ಬಂದಿರೋದು ಕಬ್ಬನ್ ಪಾರ್ಕ್ಗೆ. ಸುಮಾರು ಹತ್ತು ವರ್ಷಗಳ ನಂತರದಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಸಲಾಗ್ತಾ ಇದೆ. ಸೊ ಯಾವ ರೀತಿಯಾಗಿ ನಡೆಸ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ.
ನಾವು ಈ ಇದನ್ನ ಇಂಥ ನೋಡಿದ್ದಿಲ್ಲ, ನಮ್ಮ ಹುಡುಗರು ತೋರ್ಸಮ್ಮ, ಯಜಮಾನ್ರಿಗೆ ಗೊತ್ತಿಲ್ಲ ಅಂತ ಕರ್ಕೊಂಬಂದ್ರು, ನೋಡಿದೀವಿ ನಾವೆಲ್ಲ. ತುಂಬ ಖುಷಿ ಆಯ್ತು, ಬಾಯ್ ತರ್ಕೊಂಡು ನೋಡಿದ್ವಿ.
ಮರಿ ಬಂದಿದ್ದು ಹಾ ರೀ,
ಮದುವೆಗೆ ಬಂದಿದ್ದೀವ್ರಿ ನಾವು. ಈ ಇದನ್ನ ಇಂಥ ನೋಡಿದ್ದಿಲ್ಲ, ನಮ್ಮ ಹುಡುಗರು ತೋರ್ಸಮ್ಮ, ಯಜಮಾನ್ರಿಗೆ ಗೊತ್ತಿಲ್ಲ ಅಂತ ಕರ್ಕೊಂಬಂದ್ರು, ನೋಡಿದೀವಿ ನಾವೆಲ್ಲ.
ಹೌದು.
ತುಂಬ ಖುಷಿ ಆಯ್ತು, ಬಾಯ್ ತರ್ಕೊಂಡು ನೋಡಿದ್ವಿ. ಈಗ ನಮ್ಮೂರಿಗೆ ಹೊಂಟಿವಿ.
ನೋಡಿದ್ರ ಏನು ಫುಲ್ ಖುಷಿ ಆಯ್ತು.
ಫುಲ್ ಖುಷಿ ಆಯ್ತು ರೀ.
ಯಾ ಯಾರು ಫಸ್ಟ್ ಇಲ್ಲಿ ಕರ್ಕೊಂಬರ್ಬೇಕು ಅಂತ ಅಂದ್ರೆ ಈಗ ಮನೆ ಈಗ ಮದುವೆ ಮುಗಿಸ್ಕೊಂಡ್ ಬಂದ್ರಲ್ವಾ, ಇಲ್ಲಿಗೆ ಹೋಗ್ಬೇಕು ಅಂತ ಯಾರು ಫಸ್ಟ್ ಹೇಳಿದ್ದು? ನೀವು ಮುಂಚೆ ಬೇಡ ಅಂತಿದ್ರಾ ಅಥವಾ ಏನೋ ಓಕೆ ಹೋಗೋಣ ಓಕೆ ಅಂತ ಅಂತಿದ್ರಾ?
ಫಸ್ಟು ಫಸ್ಟು ಮುದಿಯಣ್ಣ ಹೇಳ್ದನ್ರಿ, ಈತ ನೋಡಿದ್ನಂತ, ನೀವು ನೋಡಿಲ್ಲ ಅಂತ ಕರ್ಕೊಂಬಂದ್ರಿ ಅಲ್ಲಿ ಪುನೀತ್ ರಾಜ.
ಹಾ, ಹೌದಾ? ಹಾ, ಅಂದ್ರೆ ನೀವು ಊರಲ್ಲಿ ನಿಮ್ಮ ರಾಯಚೂರು ಅಂದ್ರಲ್ವಾ, ಉತ್ತರ ಕರ್ನಾಟಕ ಈ ತರ ಏನಾದ್ರು ಆ ಥರ ಎಲ್ಲ ಫಲಪುಷ್ಪ ಪ್ರದರ್ಶನ, ಫ್ಲವರ್ ಶೋ ಏನಾದ್ರು ಅಲ್ಲೆಲ್ಲ ಆ ಥರ ಆ ಥರ ಏನೂ ಇಲ್ಲ?
ಇಲ್ಲ ಇಲ್ಲ ರೀ, ಹ್ಞೂ ಆ ಥರ ಏನಿಲ್ಲ ರೀ.
ಹಾ ಹಾ ಹೌದಾ?
ನಾವು ನೆಲದ ಜೋಳ ಬಿಟ್ಟಿಂದ ಏನಿಲ್ಲ. ಹಾಂ
ಏನ್ ಒಟ್ಟಲ್ಲಿ ಏನ್ ಅನಿಸ್ತು? ಫುಲ್ ಖುಷಿ ಆಗಿದ್ದೀರಾ ನೀವು?
ಹಾಂ ಫುಲ್ ಖುಷಿ ಆಗೈತೆ ರೀ ನಮ್ಗೆ. ಆನ
ಎಷ್ಟ್ ಗಂಟೆಗೆ ಎಷ್ಟೊತ್ತಿಗೆ ಬಂದಿದ್ದು ನೀವು ಇಲ್ಲಿಗೆ?
ನಾವು ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಗೆ ಬಂದೀವಿ.
ಅಲ್ಲ, ಇಲ್ಲಿಗೆ ಎಷ್ಟೊತ್ತಿಗೆ ಬಂದಿದ್ದಮ್ಮ?
ಇಲ್ಲಿಗೆ ಏನ್ರಿ ನಾಲ್ಕು ಗಂಟೆಗೆ ಬಂದೀವಿ ಇಲ್ಲಿಗೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್ ಅವರೇ, ನಮ್ಮ ಹೆಸರು ದುರ್ಗಪ್ಪ ಅಂತ.
ಎಲ್ಲಿಂದ ಬಂದಿರೋ ಸರ್?
ನಾವು ರಾಯಚೂರು ಡಿಸ್ಟ್ರಿಕ್ಟ್ ಸಿನ್ನೂರು ತಾಲೂಕಿಂದ ಬಂದಿರೋದು.
ಓಕೆ, ಸೊ ಈಗ ಈ ಒಂದೆಲ್ಲ ಫಲಪುಷ್ಪ ಪ್ರದರ್ಶನ ನೋಡಿದ್ರಿ, ಏನು ಅನ್ನಿಸ್ತು ಸರ್? ಫ್ಯಾಮಿಲಿ ಸಮೇತ ಬಂದ್ಬಿಟ್ಟಿದ್ದೀರಾ, ಸೊ ಏನು ಅನ್ನಿಸ್ತಿದೆ ನಿಮಗೆ?
ಹ್ಞೂ ಮೇಡಮ್, ತುಂಬ ಖುಷಿ ಆಯ್ತು ಮೇಡಮ್ ಅವರೇ. ಇದು ಮುಂಚೆ ಇದ್ರ ಇದೇ ಥರ ಲಾಲ್ ಬಾಗಲ್ಲಿ ಮಾಡ್ತಾಯಿದ್ರು, ಇಲ್ಲಿ ಮಾಡಿರೋದು ಇದು ಫಸ್ಟ್ ಟೈಮ್ ನಾವು ನೋಡ್ತಾ ಇದ್ದೀವಿ.
ಹೌದು, ಹಾಂ,
ಹಾಗಾಗಿ ಇದು ಭಾಳ ತುಂಬ ಖುಷಿ ಅನಿಸುತ್ತೆ ನಮಗೆ.
ನೀವು ಫ್ಯಾಮಿಲಿನ ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ದೀರಾ, ಸೊ ಏನು ಅನ್ನಿಸ್ತಿದೆ ಅವ್ರನ್ನೆಲ್ಲ ಕರ್ಕೊಂಡ್ ಹೆಣ್ಮಕ್ಳು ಅಂತ ಸಹ ಮನೇಲೇ ಇರ್ತಿರ್ತಾರೆ, ಅದು ರಾಯಚೂರಿಂದ ಬಂದಿರೋದು ನೀವು, ಸೊ ಏನು ಅನ್ನಿಸ್ತು ನಿಮಗೆ ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ದು?
ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಬಂದಿದ್ದೀವಿ ಮೇಡಮ್ ಅವ್ರೆ. ಹಾಂ, ಇರ್ತಾರೆ ಮೇಡಮ್, ಹೌದು. ಇಲ್ಲ, ನಮಗೂ ತುಂಬ ಖುಷಿ ಆಯ್ತು ಅವ್ರು ಫಸ್ಟ್ ಟೈಮ್ ಅವ್ರನ್ನ ಇಲ್ಲಿ ಕರ್ಕೊಂಬಂದು ತೋರಿಸಿರೋದಕ್ಕೆ.
ಹಾಂ ಹಾಂ
ಮತ್ತು ನಾವು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿ ಲಾಲ್ಬಾಗ್ ಇದು ಕಬ್ಬನ್ ಪಾರ್ಕಲ್ಲಿ ಫ್ಲವರ್ ಶೋ ನಡೀತಾ ಇರೋದು. ನಾವು ಲಾಲ್ಬಾಗಲ್ಲಿ ಮುಂಚೆ ನೋಡಿದ್ವಿ, ಇಲ್ಲಿ ಇದು ಫಸ್ಟ್ ಟೈಮು.
ಹಾಂ ಹಾಂ ಹಾಂ
ತಮ್ಮ ನಮಗೂ ತುಂಬ ಖುಷಿ ಅನ್ನಿಸ್ತು. ಒಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ವಿ, ಹಂಗೆ ಇದನ್ನು ಫ್ಲವರ್ ಶೋ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಹಾಂ ಹಾಂ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಹಾಯ್, ನಮಸ್ತೆ. ಅಖಿಲ, ದೊಡ್ಡ ಬಾನಸವಾಡಿ, ಬ್ಯಾಂಗ್ಳೂರ್.
ಎಲ್ಲಿಂದ ಬಂದಿರೋದು? ಫಸ್ಟ್ ಟೈಮಾ ಅಥವಾ ಮುಂಚೆ ಏನಾದರೂ ಬಂದಿದ್ದೀರಾ?
ಕಬ್ಬನ್ ಪಾರ್ಕಲ್ಲಿದೆ ಫಸ್ಟ್ ಟೈಮ್ ಬಂದಿರೋದು. ತುಂಬ ಖುಷಿ ಅನ್ನಿಸ್ತು. ಥೀಮ್ ಬಂದು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾಡಿದ್ದಾರೆ. ಆ, ಆನೆಗಳು welcome ಮಾಡ್ತಾ ಇದೆ. ತುಂಬ ಖುಷಿ ಅನಿಸುತ್ತೆ, ಚೆನ್ನಾಗಿದೆ. This first time Cubbon ಪಾರ್ಕಲ್ಲಿ ನೋಡ್ತಾ ಇರೋದು. ಯಾವಾಗಲೂ ಲಾಲ್ ಬಾಗಲ್ಲಿ ಇರ್ತಾ ಇತ್ತು. ಸೊ ನಾವು ಪೇಪರಲ್ಲಿ ನೋಡಿದ್ವಿ, ಸೊ ಮಗು ಇತ್ತು, ಸೊ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಫ್ಯಾಮಿಲಿ ಸಮೇತ ಎಲ್ಲ ಬಂದಿದ್ದು.
ಇವಾಗ ಬಂದಿದ್ದು?
ಹೌದು.
ಸೊ ಫ್ಯಾಮಿಲಿ ಸಮೇತ ಬಂದಿದ್ದೀರಾ, ಹೇಗೆ ಅನಿಸುತ್ತೆ ನಿಮಗೆ?
ಎಸ್, ತುಂಬ ಖುಷಿ ಅನಿಸುತ್ತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ.
ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಇತ್ತೀಚೆಗೆ ಅಂತೂ ಕಡಿಮೆ, ಅದು ನೀವು ಫ್ಯಾಮಿಲಿ ಜೊತೆಗೆ ಬಂದಿದ್ದೀರಾ.
ಹೌದು, ಯಾ.
ಸೊ
ಸೊ ಥರ್ಸ್ಡೇನೇ ಇಷ್ಟು ಕ್ರೌಡ್ ಇದೆ. ಸೊ ಸ್ಯಾಟರ್ಡೆ ಸಂಡೇ ಇನ್ನೂ ತುಂಬ ಕ್ರೌಡ್ ಇರುತ್ತೆ.
ಹ್ಞೂ
So we are enjoying. Thank you.
thank you.
Thank
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.